ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಎಸ್, ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಸ್ಕೀಮ್ಗಳ ಬಗ್ಗೆ ನಾನು ಭಾಳಷ್ಟು ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ. ಅಂಥದ್ದೇ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆ Post Office National Saving Certificate NSC ಅಂತ ನಾವೇನು ಹೇಳ್ತೀವಿ. ಕೇವಲ 5 ವರ್ಷಗಳಲ್ಲಿ 36 ಲಕ್ಷ ಸಂಪಾದನೆ ಮಾಡ್ಬೋದು. ಅವಕಾಶ ಇರುವಂಥದ್ದು 7.7% ಬಡ್ಡಿ ದರದಲ್ಲಿ ತೆರಿಗೆಗಳ ವಿನಾಯಿತಿಗಳನ್ನು ಕೂಡ ಪಡೆದುಕೊಂಡು ಬರೀ 5 ವರ್ಷಗಳಲ್ಲಿ ಲಕ್ಷಾಂತರ ರೂಪಾಯಿಯನ್ನು ಪಡೆದುಕೊಳ್ಳುವಂಥ ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಎಷ್ಟೋ ಜನಕ್ಕೆ ನಿಮ್ಮಲ್ಲಿ ಹಣ ಇದೆ, ಇವಾಗ ಕೈಯಲ್ಲಿ ಸ್ವಲ್ಪ ಹಣ ಇದೆ, ಏನು ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅದನ್ನು ತುಂಬ ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಇಲ್ಲ. ಒಂದು 15 ವರ್ಷ, 10 ವರ್ಷ, 20 ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಅಯ್ಯೋ ಅಲ್ಲಿವರೆಗೆ ಯಾರು ಕಾಯ್ತಾರೆ, ಏನು ಮಾಡೋದು, ರೆಡಿ ಇಲ್ಲ. ಕಡಿಮೆ ಅವಧಿಯಲ್ಲಿ ಇನ್ನು ಇರೋ ದುಡ್ಡನ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ದುಡ್ಡು ಕೂಡ ಚೆನ್ನಾಗಿ ಬರಬೇಕು, ದುಡ್ಡು ಕೂಡ ಎರಡೂ ಕೂಡ ಆಗಬೇಕು, ಆ ಅವಧಿ ಕೂಡ ಕಡಿಮೆ ಆಗಬೇಕು, ದುಡ್ಡು ಕೂಡ ಚೆನ್ನಾಗಿ ಬರಬೇಕು. ಹಾಗಾದರೆ ಹೇಗೆ ಮಾಡೋದು ಅನ್ನೋ ಒಂದು ಕಾನ್ಸೆಪ್ಟ್ ಬಂದರೆ ಒಂದು ಬೆಸ್ಟ್ ಪ್ಲ್ಯಾನ್ ಬಂದುಬಿಟ್ಟು ನಾನು ಹೇಳ್ತಾ ಇದ್ದೀನಿ, Post Office National Saving Certificate ಅಂತ ಹೇಳ್ಬಿಟ್ಟು ಬಡ್ಡಿ ಮೇಲೆ ಬಡ್ಡಿ ಕೊಡುವಂಥ ಒಂದು ಕಾನ್ಸೆಪ್ಟ್. ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದು ಬಡ್ಡಿ ಮೇಲೆ ಬಡ್ಡಿ ಬರೋಂಥ ಒಂದು ಕಾನ್ಸೆಪ್ಟ್. ಕೇವಲ 5 ವರ್ಷಗಳಲ್ಲಿ 36 ಲಕ್ಷವನ್ನು ಸಂಪಾದಿಸ್ಬೋದು. ನಾನು ಆವಾಗಲೇ ಹೇಳ್ತಾ ಇದ್ದೆ. ಸೊ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ನಾನು ಆವಾಗ. ಮತ್ತು ಇನ್ನೊಂದು, ಬಡ್ಡಿ ದರದ ಕುಸಿತದ ಈ ಕಾಲದಲ್ಲಿಯೂ ಕೂಡ ಸಂಪತ್ತು ಹಾಗೂ ಆರ್ಥಿಕ ಭದ್ರತೆಯನ್ನು ಒದಗಿಸುವಂಥ ಸರ್ಕಾರದ ಗೌರ್ಮೆಂಟ್ ಸ್ಕೀಮ್ ಇದು. ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಅದ್ಭುತ ಸ್ಕೀಮ್ ಇದಾಗಿದೆ. ಇದನ್ನು ಕೆಲವೇ ವರ್ಷಗಳಲ್ಲಿ ಲಾಭದಾಯಕ ಕೂಡ ಹೌದು, ಮತ್ತು ಯಾವುದು ರಿಸ್ಕ್ ಕೂಡ ಇಲ್ಲದೆ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡಿ ದುಡ್ಡನ್ನು ಮಾಡೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನು ಆವಾಗಲೇ ಹೇಳಿದ್ದೆ. ಪೋಸ್ಟ್ ಆಫೀಸ್ನ National saving certificate ಇದು ಸರ್ಕಾರದ ಒಂದು ಸ್ಕೀಮ್ ಆಗಿರೋದ್ರ ಜೊತೆಗೆ 7ರಿಂದ 7.7% ಬಡ್ಡಿ ದರವನ್ನು ಕೂಡ ಸಿಗತ್ತೆ. ನಿಮಗೆ ಖಚಿತವಾದ ಸ್ಥಿರ ಆದಾಯವನ್ನು ಕೂಡ ಇದು ಒದಗಿಸುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಯಾವುದೇ ಕೂಡ ಪ್ರಾಬ್ಲಮ್ಗಳು ಇಲ್ಲಿ ಕ್ರಿಯೇಟ್ ಆಗೋದಿಲ್ಲ. ಸಾಮಾನ್ಯವಾಗಿ ಹೂಡಿಕೆ ಮಾಡೋದು ನಮಗೆ ಭಯ ಇರುತ್ತೆ, ಹೇಗೆ ಮಾಡೋದು, ಹೇಗೆ ಮಾಡೋದು, ಹಾಗೆ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಅಂಥ ಯಾವುದು ಕೂಡ ಭಯ ಪಟ್ಟುಕೊಳ್ಳುವಂಥ ಕಾನ್ಸೆಪ್ಟ್ ಇಲ್ಲ, ಖಂಡಿತ ಸೇಫ್ ಆಗಿರುವಂಥದ್ದು. 1,000 ಹಾಗಾದರೆ ಎಷ್ಟು ಹೂಡಿಕೆ ಮಾಡ್ಬೋದು, ಹೇಗೆ ಹೂಡಿಕೆ ಮಾಡೋದು, ಎಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ನಾನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಎಲ್ಲ ಆಡಿಯೋಗಳು ಕೂಡ ನೇರವಾಗಿ ನಿಮಗೆ ಸಿಗುತ್ತೆ, ಡೈರೆಕ್ಟಾಗಿ ನಿಮಗೆ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ 1,000 ರೂಪಾಯಿ ಆರಂಭಿಸಿ, ಇದು ಕಡಿಮೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಮಿನಿಮಮ್ 1,000 ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಬೇಕು. 1,000 ರೂಪಾಯಿಂದ ಆರಂಭಿಸಿ, ಗರಿಷ್ಠಕ್ಕೆ ಮಿತಿ ಇಲ್ಲ. ನನ್ನ ಹತ್ರ ದುಡ್ಡಿದೆ, ಬೇಕಾದಷ್ಟು ದುಡ್ಡಿದೆ, ನಾನು ಏನು ಇಟ್ಕೊಳ್ಳೋದು ಅಥವಾ ಹೇಗೆ ಮಾಡೋದು ಅಂತ ಬಂದರೆ ಗರಿಷ್ಠಕ್ಕೆ ಮಿತಿ ಇಲ್ಲ. ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಮಿನಿಮಮ್ ಮಾತ್ರ 1,000 ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇನ್ನೊಂದು, ವರ್ಷಕ್ಕೆ 1.5 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಕೂಡ ಸಿಗುತ್ತೆ. ನಾವೇನು ಇನ್ಕಮ್ ಟ್ಯಾಕ್ಸ್ ಪೇ ಮಾಡಲಿಕ್ಕಿರುವಂಥ ಕಾನ್ಸೆಪ್ಟ್ ಇದೆ ನಮ್ಮ ಆದಾಯದಲ್ಲಿ, ಅದನ್ನು ವಿನಾಯಿತಿ ಪಡೆದುಕೊಳ್ಳೋದಕ್ಕೆ ಈ ಸರ್ಟಿಫಿಕೇಟ್ಗಳನ್ನು ಸಬ್ಮಿಟ್ ಮಾಡಿದರೆ ನಮಗೆ ತೆರಿಗೆಯಲ್ಲೂ ಕೂಡ ಎಕ್ಸಮ್ಷನ್ ಸಿಗುತ್ತೆ, 1.5 ಲಕ್ಷ ಎಕ್ಸಮ್ಷನ್ ಕೂಡ ಸಿಗುತ್ತೆ. ಇನ್ನೊಂದು, ಈ ಖಾತೆಯನ್ನು ಮಕ್ಕಳ ಹೆಸರಿನಲ್ಲೂ ಕೂಡ ತೆರೆಯಬಹುದು. ದೊಡ್ಡವರಿಗೆ ಮಾತ್ರ ಅಲ್ಲ, ಚಿಕ್ಕವರಾಗಿ ಅವರು ಮೆಚುರಿಟಿ ಪೀರಿಯಡ್ ರೀಚ್ ಆದಾಗ ಅವ್ರಿಗೆ ಹಣ ಸಿಗುತ್ತೆ. ಹಾಗಾಗಿ ಚಿಕ್ಕವರ ಹೆಸರಲ್ಲೂ ಕೂಡ ಅದನ್ನು ತೆಗಿಬೋದು, ಅಕೌಂಟ್ ಓಪನ್ ಮಾಡ್ಬೋದು, ಆ ಸ್ಕೀಮನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ಇದು ಯಾವುದೇ ಕೂಡ ರಿಸ್ಕ್ ಇರುವಂಥ ಕಾನ್ಸೆಪ್ಟ್ ಅಲ್ಲ. ಹಲವಾರು ಸ್ಮಾಲ್ ಸೇವಿಂಗ್ ಸ್ಕೀಮ್ಗಳಲ್ಲಿ ಪೋಸ್ಟ್ ಆಫೀಸ್ನ NSC ಅನ್ನೋದು ಒಂದು ತುಂಬ ಒಂದು ಈಸಿ ಆದಂಥ ಒಂದು ಸ್ಕೀಮ್ ಮತ್ತು ತುಂಬ ದುಡ್ಡನ್ನು ಕೊಡುವಂಥ ಒಂದು ಸ್ಕೀಮ್ ಕೂಡ ಆಗಿದೆ. ಇನ್ನೊಂದು, ಇದು ಎಷ್ಟು ವರ್ಷದವರೆಗೆ ನಾನು ಆವಾಗಲೇ ಹೇಳಿದೆ ಕಡಿಮೆ ಅವಧಿಯಲ್ಲಿ ಅಂತ ಹೇಳಿಬಿಟ್ಟು, ಇದು 5 ವರ್ಷದ ಲಾಕಿಂಗ್ ಸಿಸ್ಟಮ್ ಇರುವಂಥ ಒಂದು ಕಾನ್ಸೆಪ್ಟ್. 5 ವರ್ಷದವರೆಗೆ ಲಾಕಿಂಗ್ ಸಿಸ್ಟಮ್ ಅನ್ನೋದು ಕಾನ್ಸೆಪ್ಟ್. ಇದರಲ್ಲಿ 5 ವರ್ಷದ ಒಂದು ಬಾಂಡ್ ಆಗಿರುತ್ತೆ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇದು ನೀವು ಸರ್ ನಾನು ಪ್ರತಿ ತಿಂಗಳು ಪಟ್ಟು ಪೇ ಮಾಡ್ಬೋದಾ, ಅದು ವರ್ಷಕ್ಕೊಮ್ಮೆ ಪೇ ಮಾಡ್ಬೋದಾ? ಮಾಡೋ ಹಾಗಿಲ್ಲ. ಒಂದು ಸಾರಿ ನಿಮ್ಮಲ್ಲಿ ಈಗ ಸ್ವಲ್ಪ ಬಲ್ಕ್ ಅಮೌಂಟ್ ಇದೆ, ಅದನ್ನು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಿ ರಿಸ್ಕ್ ಇಲ್ಲದೆ ನನಗೆ ಒಳ್ಳೆಯ ಅಮೌಂಟು ಕೂಡ ಬರಬೇಕು, ಕಡಿಮೆ ಪ್ರಮಾಣದಲ್ಲಿ ಆಗಬೇಕು ಅಂದರೆ ಇದರಲ್ಲಿ ಒಂದು ಟೈಮ್ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡೋದು. ಪ್ರತಿ ತಿಂಗಳು ಅಥವಾ ವರ್ಷ ವರ್ಷ ಮಾಡುವ ಹಾಗಿಲ್ಲ. ಒಮ್ಮೆ ಬಲ್ಕ್ ಅಮೌಂಟ್ ಇನ್ವೆಸ್ಟ್ಮೆಂಟ್ ಇಟ್ಬಿಡುವಂಥದ್ದು 5 ವರ್ಷದ ಲಾಕಿನ್ ಪೀರಿಯಡ್ಗೆ. ಮತ್ತು ಕೇಳ್ಬೋದು ನೀವು, ಸರ್ ಒಂದರಲ್ಲೇ ಮಾಡಿದರೆ ಮತ್ತು ಇನ್ನೂ ನನ್ನ ಜಾಸ್ತಿ ಹಣ ಇದೆ, ಏನು ಮಾಡ್ಬೋದು? ಇದರಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಅಕೌಂಟ್ ಬೇಕಾದರೂ ಓಪನ್ ಮಾಡ್ಬೋದು, ಅದಕ್ಕೆ ಲಿಮಿಟ್ ಇಲ್ಲ. ಈ ರೀತಿಯಾದ NSC national saving certificate ಏನು ಕಾನ್ಸೆಪ್ಟ್ ಇದೆ, ಇದನ್ನು ಒಬ್ಬ ವ್ಯಕ್ತಿ ಹಲವಾರು ಅಕೌಂಟ್ಗಳನ್ನು ಓಪನ್ ಮಾಡಿಬಿಟ್ಟು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ಬೋದಲ್ಲಿ. ಯಾವುದೇ ರೀತಿಯಂಥ ಮಿತಿ ಇಲ್ಲ ಇಲ್ಲಿ, ಲಿಮಿಟ್ ಅನ್ನೋದಿಲ್ಲ. ಇಷ್ಟೇ ಇಡಬೇಕು, ಹೀಗೆ ಇಡಬೇಕು, ಲಿಮಿಟ್ ಇಲ್ಲ ಇಲ್ಲಿ. ಈ NS ಇನ್ನೊಂದು ಅದ್ಭುತ ಉಪಯೋಗ ಏನು ಅಂದರೆ, ಇದರಲ್ಲಿ ಈ ಒಂದು NS ಸರ್ಟಿಫಿಕೇಟ್ಗಳನ್ನು ನೀವು ಬ್ಯಾಂಕ್ನಲ್ಲಿ ಅಡಮಾನ ಇಟ್ಟರೆ ಬ್ಯಾಂಕ್ಗಳಲ್ಲಿ ಲೋನನ್ನು ಕೂಡ ತಗೋಬೋದು, ಸಾಲ ತಗೋಬೋದು. ಯಾಕೆಂದರೆ ನಮ್ಮ ಫಿಕ್ಸ್ಡ್ ಅಮೌಂಟ್ ಆಲ್ರೆಡಿ ಅಲ್ಲಿ ಪೋಸ್ಟ್ ಆಫೀಸಲ್ಲಿರುತ್ತೆ, ಬ್ಯಾಂಕಿವ್ರಿಗೆ ಗೊತ್ತಿರುತ್ತೆ ನಮ್ಮಲ್ಲಿ ಬಾಂಡ್ ಸಿಕ್ಕಿದೆ ಅಂದರೆ that means it's a safe ಅಂತ ಅಲ್ಲಿ ಇದೆ ಅಂತ ಅರ್ಥ. ಯಾಕೆಂದರೆ ನಾವು ಅದು ವಾಪಸ್ ತೀರಿಸಿಲ್ಲ ಅಂದರೆ ಅಲ್ಲಿ ಅದಕ್ಕೆ ಅದು ಉಪಯೋಗ ಆಗುತ್ತೆ ಅನ್ನೋ ಕಾನ್ಸೆಪ್ಟಿಗೋಸ್ಕರ ಅದನ್ನು ಕೂಡ ಲೋನನ್ನು ಕೂಡ ತಗೊಳ್ಳುವಂಥ ಒಂದು ಅವಕಾಶ ಕೂಡ ಇದರಲ್ಲಿ ಸಿಗುತ್ತೆ. 100% ಗ್ಯಾರಂಟಿ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇರುವಂಥದ್ದು ಪೋಸ್ಟ್ ಆಫೀಸ್ನಲ್ಲಿ ನಮಗೆ ಗೊತ್ತಿಲ್ಲ, ಬೇರೆ ಬೇರೆ ಹಲವಾರು ಸ್ಕೀಮ್ಗಳಿದೆ ಇವಾಗ. ಇದು ಕೂಡ ಅದರಲ್ಲಿ one of the best scheme ಅಂತ, ಕಡಿಮೆ ಅವಧಿಯಲ್ಲಿ ಜಾಸ್ತಿ ದುಡ್ಡನ್ನು ಮಾಡೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಮತ್ತು ಒನ್ ಟೈಮ್ ಡೆಪಾಸಿಟ್ ಆಗಲೇ ಹೇಳಿದೆ, ಒಮ್ಮೆ ನೀವು ಡೆಪಾಸಿಟ್ ಮಾಡಿ ಅದಕ್ಕೆ ಪ್ಲಸ್ ಇಂಟ್ರೆಸ್ಟ್ ಕೂಡ ಅಷ್ಟೇ ಬರುತ್ತೆ. ಏಜ್ ಲಿಮಿಟ್ ಇಲ್ಲ ಇದರಲ್ಲಿ, ನಾನು ಆಗಲೇ ಮೆನ್ಷನ್ ಮಾಡಿದಾಗ ಏಜ್ ಲಿಮಿಟ್ ಇಲ್ಲ. ಯಾವ ಏಜ್ನವರು ಕೂಡ ನಿಮ್ಮ ಮಕ್ಕಳ ಚಿಕ್ಕವರಾಗಿ ಮೈನರ್ ಆಗಿದ್ದರೂ ಕೂಡ ಅವರ ಹೆಸರಿನಲ್ಲೂ ಕೂಡ ಈ ಅಕೌಂಟನ್ನು ಓಪನ್ ಮಾಡ್ಬೋದು, ಯಾವುದೇ ಒಂದು ಏಜ್ ಲಿಮಿಟ್ ಕೂಡ ಇಲ್ಲ. ಹಾಗಾಗಿ ಪೋಸ್ಟ್ ಆಫೀಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಯಾವಾಗಲೂ ಸೇಫ್ ಆಗಿರುತ್ತೆ ಅದರ, because ಇದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ. ಹಾಗಾಗಿ ಲೇಟ್ ಮಾಡಬೇಡಿ, ಸ್ವಲ್ಪ ಹಣ ಇದ್ದರೂ ಕೂಡ ಎಷ್ಟೇ ಇದ್ದರೂ ಕೂಡ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ. ಅದು ಕೈಯಲ್ಲಿದ್ದರೆ ಖರ್ಚಾಗಿ ಹೋಗೋದಕ್ಕಿಂತ ಜಸ್ಟ್ 5 ವರ್ಷ ಹೆಂಗೆ ಬೇಗ ಪಾಸಾಗಿ ಹೋಗುತ್ತೆ, ಅಲ್ಲಿ ಸೇಫ್ ಆಗಿರುತ್ತೆ ಅಂತ ಹೇಳ್ತಾ ಆದಷ್ಟು ಉಳಿತಾಯಗಳನ್ನು ಮಾಡಿ. ಅದೇ ರೀತಿ ಇದನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಆಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you ಎಲ್ರಿಗೂ, thank you so much.